ಸರಿ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಆಕಾಶ್ ಪಟೇಲ್ ಯೂಟ್ಯೂಬ್. ಇವತ್ತಿನ ಕ್ಲಾಸಲ್ಲಿ ಬಿ ಎ ಆರನೇ ಸೆಮಿಸ್ಟರ್ನಲ್ಲಿ ಬರ್ತಕ್ಕಂತಹ political science D S C fifteen ಸಾರ್ವಜನಿಕ ನೀತಿ ವಿಶ್ಲೇಷಣೆ ಅಂತಕ್ಕಂಥದ್ದು ಈ ಒಂದು ಡಿ ಎಸ್ ಸಿ ಹದಿನೈದರಲ್ಲಿ ಬರ್ತಕ್ಕಂಥದ್ದು. ಇದರಲ್ಲಿ ಏನಪ್ಪ ಅಂತಂದ್ರೆ ನಾವು ಹಿಂದಿನ ಕ್ಲಾಸಲ್ಲಿ ಏನಪ್ಪ ಅಂತಂದ್ರೆ ಮೊದಲನೇ ಅಧ್ಯಾಯ ಕಂಪ್ಲೀಟ್ ಮಾಡಿದ್ದೆವು. ಇವತ್ತಿನ ಕ್ಲಾಸಲ್ಲಿ ಏನಪ್ಪ ಅಂತಂದ್ರೆ ಎರಡನೇ ಅಧ್ಯಾಯವಾದಂತಹ ಸಾರ್ವಜನಿಕ ನೀತಿಯ ಅರ್ಥ, ವ್ಯಾಖ್ಯೆಗಳು ಮತ್ತು ಅದರ ಅಗತ್ಯತೆಗಳು ಅಂತಕ್ಕಂಥದ್ದು ಈ ಒಂದು ಎರಡನೇ ಅಧ್ಯಾಯವಿದೆ. ಈ ಒಂದು ಎರಡನೇ ಅಧ್ಯಾಯದಲ್ಲಿ ಏನಪ್ಪ ಅಂತಂದ್ರೆ ನಾವು ಇವತ್ತು ಚರ್ಚೆ ಮಾಡುವಂಥ ವಿಷಯ ಏನಪ್ಪ ಅಂತಂದ್ರೆ ಸಾರ್ವಜನಿಕ ನೀತಿಯ ಅರ್ಥದ ಬಗ್ಗೆ ನಾವೇನಂದ್ರೆ ಇವತ್ತಿನ ಕ್ಲಾಸ್ನಲ್ಲಿ ನಾವು ತಿಳ್ಕೊಳ್ಳೋಣ ಬನ್ನಿ. ಮೊದಲನೇದಾಗಿ ಏನಪ್ಪ ಅಂತಂದ್ರೆ ಸಾರ್ವಜನಿಕ ನೀತಿಯ ಅರ್ಥ, ವ್ಯಾಖ್ಯೆಗಳು ಅಗತ್ಯ ಅಂತಕ್ಕಂಥದ್ದು. ಇಲ್ಲಿ ಏನಪ್ಪ ಅಂತಂದ್ರೆ ಮೊದಲನೇದಾಗಿ ಪ್ರಸ್ತಾವನೆ ಅಂತಕ್ಕಂಥ ನೋಡೋಣ. ಸಾರ್ವಜನಿಕ ನೀತಿಯು ಜನರ ದೈನಂದಿನ ಜೀವನ ಮತ್ತು ಶೈಕ್ಷಣಿಕ ವಲಯದಲ್ಲಿ ನಿರಂತರವಾಗಿ ಉಪಯೋಗಿಸಲ್ಪಡುವ ಜನಪ್ರಿಯ ಕ ಪರಿಕಲ್ಪನೆಯಾಗಿದೆ. ಈ ಒಂದು ಸಾರ್ವಜನಿಕ ನೀತಿಯಲ್ಲಿ ಏನಪ್ಪ ಅಂತಂದರೆ ಜನರು ಬಳಸ್ತಕ್ಕಂಥ ದೈನಂದಿನ ಜೀವನದಲ್ಲಿ ಏನಪ್ಪ ಅಂತಂದ್ರೆ ಶೈಕ್ಷಣಿಕ ವಲಯದಲ್ಲಿ ನಿರಂತರವಾಗಿ ಏನಪ್ಪ ಅಂತಂದ್ರೆ ಉಪಯೋಗಿಸಲ್ಪಡತಕ್ಕಂಥ ಜನಪ್ರಿಯವಾದಂಥ ಒಂದು ಪರಿಕಲ್ಪನೆ ಈ ಒಂದು ಸಾರ್ವಜನಿಕ ನೀತಿಯಾಗಿದೆ. ಪುರಾತನ ಕಾಲದಿಂದಲೂ ಸಹ ರಾಜ್ಯಾಡಳಿತದ ಭಾಗವಾಗಿರ್ತಕ್ಕಂತಹ ಅಸ್ತಿತ್ವದಲ್ಲಿರ್ತಕ್ಕಂಥ ಸಾರ್ವಜನಿಕ ನೀತಿಯು ರಾಜ್ಯಶಾಸ್ತ್ರ, ಅರ್ಥಶಾಸ್ತ್ರ, ಸಾರ್ವಜನಿಕ ಆಡಳಿತ, ವ್ಯವಸ್ಥಾಪನಾ ಶಾಸ್ತ್ರಗಳಲ್ಲಿ ಬಳಸಲ್ಪಡ್ತಕ್ಕಂತಹ ಒಂದು ಪರಿಕಲ್ಪನೆ. ಈ ಒಂದು ಸಾರ್ವಜನಿಕ ನೀತಿ ಏನಪ್ಪ ಅಂತಂದ್ರೆ ಬಹಳ ಪುರಾತನವಾದದ್ದು ಸಹಿತ ರಾಜ್ಯಶಾಸ್ತ್ರದಲ್ಲಿ ಸಹಿತ ಬಳಸ್ತವು, ಅರ್ಥಶಾಸ್ತ್ರದಲ್ಲಿ, ಸಾರ್ವಜನಿಕ ಆಡಳಿತದಲ್ಲಿ ಹಾಗೂ ವ್ಯವಸ್ಥಾಪನಾ ಶಾಸ್ತ್ರಗಳಲ್ಲಿ ಸಹಿತ ಇದೇನು ಮಾಡ್ತೈತಿ ಬಳಸಲಕ ಪರಿಕಲ್ಪನೆ ಆಗ್ಯದ. ಪ್ರಸ್ತುತ ಸಮಾಜ ವಿಜ್ಞಾನಗಳಲ್ಲಿರ್ತಕ್ಕಂತಹ ಸಮುದಾಯದಲ್ಲಿ ಸ್ವತಂತ್ರ ಅಧ್ಯಯನ ಶಾಸ್ತ್ರವಾಗಿ ಗುರುತಿಸಿಕೊಂಡಿರ್ತಕ್ಕಂತಹ ಸಾರ್ವಜನಿಕ ನೀತಿಯು ಅಸ್ಪಷ್ಟ ಪರಿಕಲ್ಪನೆ ಎಂಬ ಮಿತಿಯನ್ನು ಹೊಂದಿದೆ. ಈ ಒಂದು ಮಿತಿಯನ್ನು ಸಾರ್ವಜನಿಕ ನೀತಿ ಎದುರಿಸುವ ಅದರ ವಿಶಾಲ ವ್ಯಾಪ್ತಿ ಹಾಗೂ ವೈವಿಧ್ಯಮಯವಾದಂತಹ ಅರ್ಥ ವಿವರಣೆ ಪ್ರಧಾನವಾದಂಥ ಇಲ್ಲಿ ಕಾರಣವೆನಿಸಿದೆ ಅಂತಕ್ಕಂಥದ್ದು. ಇನ್ನು ಸ್ಥಳ ಮತ್ತು ಕಾಲದ ಮಿತಿಗೊಳಪಡದೆ ಸರ್ಕಾರದ ಕಾರ್ಯಾಚರಣೆ ಅಸ್ತಿತ್ವದಲ್ಲಿ ಸರ್ಕಾರದ ಕಾರ್ಯಾಚರಣೆ ಅಸ್ತಿತ್ವದಲ್ಲಿರುವಡೆ ಸಾರ್ವಜನಿಕ ನೀತಿ ಅಸ್ತಿತ್ವದಲ್ಲಿರ್ತದ. ಇದರ ಜೊತೆಗೆ ಸರ್ಕಾರದ ಮಾದರಿ ಚೌಕಟ್ಟಿನೊಳಪಟ್ಟಿರ್ತಕ್ಕಂತಹ ಕಾರ್ಯಾಚರಿಸಿರ್ತದ. ಸಾರ್ವಜನಿಕ ನೀತಿಯು ಜನರ ಆರ್ಥಿಕ, ಶೈಕ್ಷಣಿಕ, ಧಾರ್ಮಿಕ ಜೀವನವನ್ನು ಪ್ರಭಾವಿಸುವುದರೊಡನೆ ರಾಷ್ಟ್ರಗಳ ವಿದೇಶಾಂಗ, ವ್ಯಾಪಾರ, ರಕ್ಷಣೆಯಂತಹ ಕ್ಷೇತ್ರಗಳಲ್ಲೂ ಸತ ಪ್ರಭಾವಿಸಲು ಶಕ್ತನಾಗಿರ್ತದ. ಈ ಒಂದು ಸಾರ್ವಜನಿಕ ನೀತಿ ಏನಪ್ಪ ಅಂತಂದ್ರೆ ಜನರ ಕಲ್ಯಾಣಗೋಸ್ಕರವಾಗಿ ಜನರ ಆರ್ಥಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ, ಶೈಕ್ಷಣಿಕವಾಗಿ, ಧಾರ್ಮಿಕ ಜೀವನ ಮತ್ತು ಪ್ರಭಾವಿಸೋದರೊಡನೆ ರಾಷ್ಟ್ರಗಳಲ್ಲಿ ಇರ್ತಕ್ಕಂಥ ವಿದೇಶಾಂಗ ನೀತಿಯು ಹಾಗೂ ವ್ಯಾಪಾರದ ರಕ್ಷಣೆಯಂಥ ಕ್ಷೇತ್ರಗಳಲ್ಲಿ ಸತ ಪ್ರಭಾವವನ್ನು ಏನು ಮಾಡ್ತದೆ, ಇದು ಶಕ್ತನಾಗಿರ್ತದೆ ಅಂತಕ್ಕಂಥದ್ದು.
ಹಾಗೆ ಇದರ ಹಿನ್ನೆಲೆಯಲ್ಲಿ ಏನಪ್ಪ ಅಂತಂದ್ರೆ ಸಾರ್ವಜನಿಕ ನೀತಿಯ ಸ್ಪಷ್ಟ ಅರ್ಥವನ್ನು ಚಿಂತಕರ ವಿವಿಧ ವ್ಯಾಖ್ಯಾನಗಳ ನೆರವಿನಿಂದ ಏನು ಮಾಡ್ತಾರೆ ಇವರು ಮನವರಿಕೆ ಮಾಡಿಕೊಡ್ತಿರ್ತಾರೆ. ಅದರ ಜೊತೆಗೆ ಸಾರ್ವಜನಿಕ ನೀತಿಯ ಪ್ರಾಮುಖ್ಯತೆಯನ್ನು ಮನದಟ್ಟು ಮಾಡಿಕೊಳ್ಳಬೇಕಾದ್ರೆ ಪ್ರಮುಖವಾದಂಥ ಅಗತ್ಯತೆಗಳನ್ನು ತಿಳ್ಕೊಳ್ಳುವುದು ಬಹಳ ಅವಶ್ಯಕ. ಹೀಗಾಗಿ ಪ್ರಸ್ತುತ ಅಧ್ಯಾಯದಲ್ಲಿ ಏನಪ್ಪ ಅಂತಂದ್ರೆ ಸಾರ್ವಜನಿಕ ನೀತಿಯ ಅರ್ಥ, ವ್ಯಾಖ್ಯೆಗಳು ಹಾಗೂ ಅಗತ್ಯತೆಗಳು ಕುರಿತಂತೆ ಇಲ್ಲೇನಪ್ಪ ಅಂತಂದ್ರೆ ಬೆಳಕು ಚೆಲ್ಲಲಾಗಿದೆ ಅಂತಕ್ಕಂಥದ್ದು ಇಲ್ಲಿ ತಿಳಿಸ್ಪಡ್ತೈತಿ. ಮೊದಲನೇದಾಗಿ ಏನಪ್ಪ ಅಂತಂದ್ರೆ ಸಾರ್ವಜನಿಕ ನೀತಿಯ ಅರ್ಥದ ಬಗ್ಗೆ ನಾವೇನಂದ್ರೆ ತಿಳ್ಕೊಳ್ಳೋಣ. ಇಲ್ಲೇನಪ್ಪ ಅಂತಂದ್ರೆ ಸಾರ್ವಜನಿಕ ನೀತಿಯ ಅರ್ಥ ಅಂತಂದ್ರೆ ಸರಳ ಅರ್ಥದಲ್ಲಿ ಹೇಳ್ಬೇಕಪ್ಪ ಅಂತಂದ್ರೆ ದೇಶವೊಂದರ ಸವಾಲುಗಳನ್ನು ಎದುರಿಸಲು ಸರ್ಕಾರ ಕೈಗೊಳ್ಳುವ ಅಗತ್ಯವಾದ ನಿರ್ಧಾರಗಳನ್ನು ಸಾರ್ವಜನಿಕ ನೀತಿ ಅಂತಕ್ಕಂಥದ್ದು ಕರಿತೇವೆ. ಸಾರ್ವಜನಿಕ ನೀತಿಯಪ್ಪ ಅಂತಂದ್ರೆ ದೇಶವೊಂದರ ಸವಾಲುಗಳನ್ನು ಎದುರಿಸಲು, ದೇಶದಲ್ಲಿರ್ತಕ್ಕಂಥ ಸವಾಲುಗಳನ್ನು ಎದುರಿಸಲು ಸರ್ಕಾರ ಕೈಗೊಳ್ಳಿರ್ತಕ್ಕಂಥ ಅಗತ್ಯವಾದ ನಿರ್ಧಾರಗಳು. ದೇಶವನ್ನು ಯಾವುದಾದ್ರೂ ಸವಾಲುಗಳನ್ನು ಎದುರಿಸಬೇಕಪ್ಪ ಅಂತಂದ್ರೆ ಸರ್ಕಾರ ಏನು ಅವ್ರದ್ದು ಕ್ರಮಗಳನ್ನು ತೆಗಿತಾರಲ್ಲ ಅಂದ್ರೆ ಅದಕ್ಕೆ ಪೂರೈಕೆವಾಗುವಂಥ ಕ್ರಮಗಳನ್ನು ಅಥವಾ ನಿರ್ಧಾರಗಳನ್ನು ಏನು ತೆಗೆದುಕೊಳ್ತಾರಲ್ಲ ಅದಕ್ಕೆ ನಾವೇನಂತೇವ್ರಿ ಸಾರ್ವಜನಿಕ ನೀತಿ ಅಂತಕ್ಕಂಥದ್ದು ಕರಿತೇವೆ. ಇನ್ನೇನಪ್ಪ ಅಂತಂದ್ರೆ ಸಾರ್ವಜನಿಕ ನೀತಿಯಲ್ಲಿರ್ತಕ್ಕಂಥ ಸಮಸ್ತ ಪ್ರಜೆಗಳನ್ನು ಕುರಿತಂತೆ ಸರ್ಕಾರವು ಅನುಸರಿಸುವ ಕಾರ್ಯವಿಧಾನವನ್ನು ಪ್ರತಿನಿಧಿಸುವ ಪರಿಕಲ್ಪನೆಯಾಗಿದೆ. ಈ ಒಂದು ಸಾರ್ವಜನಿಕ ನೀತಿಯು ಸಹ ಪ್ರಸ್ತುತ ಪ್ರಜೆಗಳನ್ನು ಕುರಿತಂತೆ ಸರ್ಕಾರದಲ್ಲಿರ್ತಕ್ಕಂಥ ಅನುಸರಿಸುವ ಕಾರ್ಯವಿಧಾನಗಳ ಸಹ ಪ್ರತಿನಿಧಿಸತಕ್ಕಂತಹ ಒಂದು ಪರಿಕಲ್ಪನೆಯಾಗಿದೆ. ಜೊತೆಗೆ ಸಾರ್ವಜನಿಕ ನೀತಿಯು ಸರ್ವರ ಕಲ್ಯಾಣದ ಗುರಿಯನ್ನು ಸಾಧಿಸುವಲ್ಲಿ ಸರ್ಕಾರದ ಕೈಗೊಳ್ಳಬೇಕಾದ ಕ್ರಮಗಳಿಗೆ ಚೌಕಟ್ಟನ್ನೊದಗಿಸುವ ಪರಿಕಲ್ಪನೆಯು ಸತ ಆಗಿದೆ. ಇಲ್ಲಿ ವಿಶಾಲಾರ್ಥದಲ್ಲಿ ಏನಪ್ಪಾ ಅಂತಂದರೆ ಸಾಮಾಜಿಕ ಸವಾಲುಗಳ ನಿವಾರಣೆಗಾಗಿ ನಿಶ್ಚಿತ ಗುರಿಗಳೊಂದಿಗೆ ಸಾರ್ವಜನಿಕ ಜೀವನದ ಹಲವು ರಂಗಗಳನ್ನು ನಿಯಂತ್ರಿಸುವ ಸರ್ಕಾರ ಕೈಗೊಳ್ಳಿರ್ತಕ್ಕಂಥ ಚಟುವಟಿಕೆ ಆಗಿರ್ಬೋದು, ನಿರ್ಧಾರ ಆಗಿರ್ಬೋದು ಅಥವಾ ಕ್ರಮಗಳೇ ಸಾರ್ವಜನಿಕ ನೀತಿ ಅಂತಕ್ಕಂಥ ನಾವಿಲ್ಲಿ ಕರಿಬೋದಾಗ್ತದೆ. ಇನ್ನೇನಪ್ಪ ಅಂತಂದ್ರೆ ಸಾಮಾನ್ಯವಾಗಿ ಸಾರ್ವತ್ರಿಕಗಳ ಗುರಿಗಳ ಸಾಧನೆಗಾಗಿ ಸರ್ಕಾರವು ರಚಿಸಿದ ನಿಯಮಾವಳಿಗಳಿಗೆ ಸಾರ್ವಜನಿಕ ನೀತಿ ಸತ ಇಲ್ಲಿ ವ್ಯಕ್ತವಾಗ್ತದೆ. ಸಾರ್ವಜನಿಕ ನೀತಿಯು ಪ್ರಜೆಗಳ ಪಾಲಿಸಬಹುದಾದಂತಹ ಮತ್ತು ಪಾಲಿಸಬಾರದ ವರ್ತನೆಗಳನ್ನು ಮಾದರಿಯನ್ನು ಒಳಗೊಂಡಿರ್ತದೆ. ಸಾರ್ವಜನಿಕ ನೀತಿ ಏನಪ್ಪ ಅಂತಂದ್ರೆ ಪ್ರಜೆಗಳೇನು ಪಾಲಿಸ್ತಾರಲ್ಲ ಹಾಗೂ ಪಾಲಿಸಬಾರದಂಥ ವರ್ತನೆಗಳ ಸತ ಏನಂದ್ರೆ ಈ ಮಾದರಿಗಳಲ್ಲಿ ಒಳನ್ನು ಒಳಗೊಂಡಿರ್ತದೆ. ಸಂವಿಧಾನದ ಆಶಯದಂತೆ ಏನಪ್ಪ ಅಂತಂದ್ರೆ ತನ್ನ ಪ್ರಜೆಗಳು ಅಗತ್ಯಗಳನ್ನು ಸರ್ಕಾರವೆಂದು ಪೂರೈಸಲು ಸಾಧನವಾಗಿ ಸಾರ್ವಜನಿಕ ನೀತಿ ಏನು ಮಾಡ್ತೈತಿ ಇಲ್ಲಿ ಕಂಡು ಬರ್ತೈತಿ ಅಂತಕ್ಕಂಥದ್ದು ಇಲ್ಲಿ ತಿಳಿಸ್ಪಡ್ತೈತಿ. ಈ ಒಂದು ಸಾರ್ವಜನಿಕ ನೀತಿಯಲ್ಲಿ ಬರ್ತಕ್ಕಂಥ ಅನುಸರಿಸಬಹುದಾದಂಥ ಕ್ರಮಗಳು ಯಾವ ರೀತಿ ಇದಾವೆ ಅಂತಕ್ಕಂಥದ್ದನ್ನ ನೋಡೋಕ್ಕಂತಾದರೆ ಮೊದಲನೇದಾಗಿ ಏನಪ್ಪ ಅಂತಂದರೆ ಸಾರ್ವಜನಿಕ ನೀತಿಯು ಸಾಮಾ ಸಾಮೂಹಿಕ ಸವಾಲೊಂದರ ನಿವಾರಣೆಗೆ ರಚನೆಗೊಳ್ತೈತಿ. ಈ ಒಂದು ಸಾರ್ವಜನಿಕ ನೀತಿ ಏನಪ್ಪ ಅಂತಂದ್ರೆ ಈ ಸಾಮೂಹಿಕ ಸವಾಲೊಂದರಗಳಿರ್ತಕ್ಕಂಥ ನಿವಾರಣೆ ಸತ ಮಾಡ್ಲಿಕ್ಕೆ ಇದು ರಚನೆಗೊಳ್ತೈತಿ ಏನು ಸಾರ್ವಜನಿಕ ನೀತಿ ಅಂತಕ್ಕಂಥದ್ದು. ಇನ್ನು ನೆಕ್ಸ್ಟ್ ಏನಪ್ಪ ಅಂತಂದ್ರೆ ಸಾರ್ವಜನಿಕ ನೀತಿಯು ಸಾರ್ವಜನಿಕರ ಪರವಾಗಿ ಸಾರ್ವಜನಿಕವಾಗಿ ಒಳಿತಿಗೆ ರಚಿಸಲ್ಪಡ್ತದೆ. ಒಂದು ಸಾರ್ವಜನಿಕ ನೀತಿ ಇರತಕ್ಕಂಥದ್ದು ಸಾರ್ವಜನಿಕರಲ್ಲಿರ್ತಕ್ಕಂಥ ಕುಂದುಕೊರತೆಗಳನ್ನಪ್ಪ ಅಂತಂದ್ರೆ ನಿವಾರಿಸಲು, ಅಂದ್ರೆ ಅದರ ಪರವಾಗಿ ಏನಪ್ಪ ಅಂತಂದ್ರೆ ಸಾರ್ವಜನಿಕರು ಏನಾದರೂ ಬಯಸಿದ್ರೆ ಒಳಿತಿಗಾಗಿ ಏನಪ್ಪ ಅಂತಂದ್ರೆ ರಚಿಸಲ್ಪಡ್ತಕ್ಕಂಥ ಒಂದು ಸಾರ್ವಜನಿಕ ನೀತಿಯಾಗ್ಯದ. ನೆಕ್ಸ್ಟ್, ಸಾರ್ವಜನಿಕ ನೀತಿಯು ಸವಾಲೊಂದರ ನಿವಾರಣೆಯ ಗುರಿಯನ್ನು ಏನಪ್ಪ ಅಂತಂದ್ರೆ ಹೊಂದಿರ್ತದ. ಸಾರ್ವಜನಿಕರಲ್ಲಿರ್ತಕ್ಕಂಥ ಒಂದು ಸವಾಲು ಏನಾದರೂ ಇದ್ರಪ್ಪ ಅಂತಂದ್ರೆ ಅದನ್ನು ನಿವಾರಣೆ ಮಾಡ್ಲಿಕ್ಕೆ ಸತ ಈ ಒಂದು ಸಾರ್ವಜನಿಕ ನೀತಿ ಏನಪ್ಪ ಅಂತಂದ್ರೆ ಗುರಿಯನ್ನು ಇದು ಹೊಂದಿಕೊಂಡಿರ್ತದ. ಇನ್ನು ಸಾರ್ವಜನಿಕ ನೀತಿಯು ಜನಸಾಮಾನ್ಯರು, ಸ್ವಯಂ ಸೇವಾ ಸಂಸ್ಥೆಗಳು, ನಾಗರಿಕ ಸಮಾಜದ ಅಭಿಪ್ರಾಯಗಳನ್ನು ಆಧರಿಸಿ ಸರ್ಕಾರದಿಂದಲೇ ಏನು ಮಾಡ್ತದೆ, ಇದು ರಚನೆ ಮಾಡ್ತದೆ. ಈ ಸಾರ್ವಜನಿಕರು ಏನಾದರೂ ಒಂದು ಕುಂದುಕೊರತೆಗಳಾಗಿರ್ಬೋದು, ಸ್ವಯಂ ಸೇವಾ ಸಂಸ್ಥೆಗಳಾಗಿರ್ಬೋದು, ಜನಸಾಮಾನ್ಯರಾಗಿರ್ಬೋದು, ನಾಗರಿಕ ಸಮಾಜದಲ್ಲಿರ್ತಕ್ಕಂಥ ಅಭಿಪ್ರಾಯಗಳನ್ನೆಲ್ಲವನ್ನು ತೆಗೆದುಕೊಂಡು ಸರ್ಕಾರದಿಂದಲೇ ಏನಪ್ಪ ಅಂತಂದ್ರೆ ಯಾವ ರೀತಿಯಂಥ ಕ್ರಮಗಳನ್ನು ಕೊಡ್ತೈತಿ ಅದ್ರ ಬಗ್ಗೆ ಏನು ಮಾಡ್ತಾ ಇದೀವಿ ಸಾರ್ವಜನಿಕ ನೀತಿಯಲ್ಲಿ ಇವರು ರಚಿಸಲ್ಪಡ್ತೈತಿ. ಇನ್ನು ಕೊನೆಯದಾಗಿ ಏನಪ್ಪ ಅಂತಂದ್ರೆ ಸಾರ್ವಜನಿಕ ನೀತಿಯೊಂದು ವಿವಿಧ ವ್ಯಕ್ತಿಗಳಿಗೆ ಮತ್ತು ಗುಂಪುಗಳಿಂದ ವೈವಿಧ್ಯಮಯವಾದಂಥ ಪ್ರತಿಪಾದಿಸಲ್ಪಡ್ತೈತಿ. ಈ ಒಂದು ಸಾರ್ವಜನಿಕ ನೀತಿ ಏನಪ್ಪ ಅಂತಂದ್ರೆ ಹಲವಾರು ವ್ಯಕ್ತಿಗಳ ಹಾಗೂ ಹಲವಾರು ಗುಂಪುಗಳಿಂದ ಅಂತಪ್ಪ ಅಂತಂದ್ರೆ ವೈವಿಧ್ಯಮಯವಾದಂಥ ಒಂದು ಪ್ರತಿಪಾದಿಸಲ್ಪಡ್ಲಿಕ್ಕೆ ಈ ಒಂದು ಸಾರ್ವಜನಿಕ ನೀತಿಯ ಅರ್ಥದಲ್ಲಿ ಏನಂದ್ರೆ ಸಂಪೂರ್ಣವಾಗಿ ತಿಳಿದು ಬರ್ತೈತಿ ಅಂತಕ್ಕಂಥದ್ದು ಈ ಒಂದು ಸಾರ್ವಜನಿಕ ನೀತಿಯ ಅರ್ಥ, ಅಗತ್ಯತೆಗಳು ಹಾಗೂ ಮಹತ್ವದಲ್ಲಿ ಏನಪ್ಪ ಅಂತಂದ್ರೆ ಮೊದಲನೇದಾಗಿ ನಾವೇನು ತಿಳ್ಕೊಂಡೆವು, ಸಾರ್ವಜನಿಕ ನೀತಿಯ ಪರಿಕಲ್ಪನೆ ಹಾಗೂ ಸಾರ್ವಜನಿಕ ನೀತಿಯ ಅರ್ಥದ ಬಗ್ಗೆ ನಾವೇನಂದ್ರೆ ಇವತ್ತಿನ ಕ್ಲಾಸಲ್ಲಿ ನಾವು ತಿಳಿದುಕೊಂಡೆವು. ಇಷ್ಟನ್ನಪ್ಪ ಅಂತಂದ್ರೆ ಇವತ್ತಿನ ಕ್ಲಾಸಲ್ಲಿರ್ತಕ್ಕಂಥ ಮಾಹಿತಿ. ಇದರ ಮುಂದುವರಿದ ಭಾಗ ಏನಪ್ಪ ಅಂತಂದ್ರೆ ನಾವು ಮುಂದಿನ ಕ್ಲಾಸಲ್ಲಿ ತಿಳ್ಕೊಳ್ಳೋಣ. ಇಷ್ಟೇನಂದ್ರೆ ಇವತ್ತಿನ ಕ್ಲಾಸ್ ಇರತಕ್ಕಂಥ ಮಾಹಿತಿ. ಇದೇ ರೀತಿ ಪ್ರತಿದಿನ ವಿಡಿಯೋ ನೋಡ್ಬೇಕಾಯ್ತಪ್ಪ ಅಂತಂದ್ರೆ ನಾವು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕಾನ್ ಪ್ರೆಸ್ ಮಾಡೋ ಜೊತೆಗೆ ಆಲ್ ಅಂತ ಸೆಲೆಕ್ಟ್ ಮಾಡಿದ್ರಪ್ಪ ಅಂತಂದ್ರೆ ನಾವು ಪ್ರತಿದಿನ ಹಾಕೋ ವಿಡಿಯೋ ನೋಟಿಫಿಕೇಶನ್ ತಲುಪದ ಅಂತ ಹೇಳ್ತಾ, ಬಿ ಎ ಆರನೇ ಸೆಮಿಸ್ಟರ್ದು ಯಾವುದಾದ್ರು ನೋಟ್ಸ್ಗಳು ಪಿ ಡಿ ಎಫ್ಗಳು ಬೇಕಾದಲ್ಲಿ ಕೆಳಗಡೆ ಡಿಸ್ಕ್ರಿಪ್ಷನ್ ಆ್ಯಂಡ್ ಟೆಲಿಗ್ರಾಮ್ ಲಿಂಕ್ ಹಾಕಿರ್ತೇವೆ, ಅಲ್ಲಿ ಹೋಗಿ ಜಾಯಿನ್ ಆದ್ರಪ್ಪ ಅಂತಂದ್ರೆ ನಿಮಗೆ ಬೇಕಾಗೋ ನೋಟ್ಸ್ಗಳು ದೊರೀತಾವ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ ಮುಗಿಸ್ತಾ ಇದ್ದೀವಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.